ಜಮೀನು ವಿವಾದಕ್ಕೆ ದಲಿತ ಸಮುದಾಯಕ್ಕೆ ಜೀವ ಬೆದರಿಕೆ, ಕಾನೂನಿಗೂ ಡೋಂಟ್ ಕೇರ್ ಎಂದ ಸವರ್ಣೀಯರು. ಮೇಲ್ವರ್ಗದ ಸಮುದಾಯದ ಜನರು ದಲಿತ ಕುಟುಂಬಕ್ಕೆ ಸೇರಿದ ಜಮೀನಿಗೆ ಏಕಾಏಕಿ ನುಗ್ಗಿ ಸುಮಾರು ಐವತ್ತಕ್ಕೂ ಹೆಚ್ಚು ತೆಂಗಿನ ಸಸಿಗಳನ್ನು ಬೇರು ಸಮೇತ ಕಿತ್ತು ಹಾಕಿ ದಲಿತ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕಿ ಅಟ್ಟಹಾಸ ಮೆರೆದಿರುವ ಅಮಾನವೀಯ ಘಟನೆಯೊಂದು ನಡೆದಿದೆ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಮೇಳಕಲ್ಲಹಳ್ಳಿ ಮಜರೆಯ ಗಂಗಪಟ್ಟಣ ಗ್ರಾಮದ ಸರ್ವೆ ನಂಬರ್ ಒಂದು ನೂರ ಐವತ್ತೇಳರಲ್ಲಿ ಎರಡು ಎಕರೆ ಜಮೀನನ್ನು ಆದಿ ಕರ್ನಾಟಕ ಸಮುದಾಯಕ್ಕೆ ಸೇರಿದ ಕಾಳಯ್ಯ ಸನಾಪ ಬೇಲೂರಯ್ಯ ಎನ್ನುವವರಿಗೆ ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರದಿಂದ ಮಂಜೂರು ಆಗಿತ್ತು. ಅಂದಿನಿಂದ ಇಲ್ಲಿಯ ತನಕ ಈ ದಲಿತ ಕುಟುಂಬವೇ ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸಿಕೊಂಡು ಬಂದಿದೆ. ಈ ಗ್ರಾಮದಲ್ಲಿ ಕೇವಲ ಮೂರು ದಲಿತ ಕುಟುಂಬಗಳು ವಾಸವಿದ್ದು, ಕಾಳಯ್ಯನ ಕುಟುಂಬಕ್ಕೆ ಮೇಲ್ವರ್ಗ ಸಮುದಾಯದ ಕೆಲ ವ್ಯಕ್ತಿಗಳಾದ ಶಿವಣ್ಣ, ನೀಲಮ್ಮ, ಪಾತಯ್ಯ, ರಘು, ಗಂಗಾ, ಸಿದ್ದಲಿಂಗಮ್ಮ, ತಮ್ಮಯ್ಯ, ರೇಣುಕಮ್ಮ, ಚಂದ್ರಯ್ಯ ಈ ಜಮೀನು ನಮಗೆ ಸೇರಬೇಕು ಅಂತ ಕಾಳಯ್ಯ ಮಕ್ಕಳಾದ ದೇವರಾಜು, ಭದ್ರಯ್ಯ ಹಾಗೂ ಕುಟುಂಬಕ್ಕೆ ದಿನನಿತ್ಯ ದೌರ್ಜನ್ಯ ನಡೆಸಿ ದೈಹಿಕವಾಗಿ ಹಲ್ಲೆ ನಡೆಸಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಗ್ರಾಮದ ರಸ್ತೆಯಲ್ಲಿ ಓಡಾಡುವುದಕ್ಕೆ ಬಿಡದೆ ಪ್ರತಿದಿನ ಜಾತಿ ನಿಂದನೆ ಮಾಡ್ತಾ ಮಾನಸಿಕವಾಗಿ ಕಿರುಕುಳ ನೀಡ್ತಿದ್ದಾರೆ ಅಂತ ನೊಂದ ದಲಿತ ಕುಟುಂಬದ ಮಹಿಳೆ ತಾಯಮ್ಮ ಮಾಧ್ಯಮದ ಮುಂದೆ ಕಣ್ಣೀರಿಟ್ಟಿದ್ದಾರೆ. ಜಮೀನಿನ ಮಾಲೀಕ ದೇವರಾಜ ಮಾತನಾಡಿ, ಸರ್ಕಾರದಿಂದ ನಮಗೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಎರಡು ಎಕರೆ ಜಮೀನು ಮಂಜೂರಾಗಿದ್ದು, ಕಾಲಕಾಲಕ್ಕೆ ತಕ್ಕಂತೆ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡಿಕೊಂಡು ಅನುಭೋಗದಲ್ಲಿದ್ದೇವೆ. ನಮ್ಮ ಜಮೀನಿನಲ್ಲಿ ಮನೆ ಕಟ್ಟಿಕೊಳ್ಳುವುದಕ್ಕೆ ಹೋದಾಗ ಗ್ರಾಮದ ಮೇಲ್ವರ್ಗದ ಸಮುದಾಯದ ಕೆಲ ಕಿಡಿಗೇಡಿಗಳು, ನೀನು ಎಸ್ ಸಿ ಸಮುದಾಯಕ್ಕೆ ಸೇರಿದೀಯಾ, ನೀನು ಇಲ್ಲಿ ಮನೆ ಕಟ್ಟಿಕೊಂಡ್ರೆ ನಾವು ಎಸ್ ಸಿ ಸಮುದಾಯಕ್ಕೆ ಸೇರಿದವರಾಗುತ್ತದೆ ಅಂತ ನಮಗಿಲ್ಲಿ ವಾಸಿಸಲು ಅವಕಾಶವನ್ನು ನೀಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಜಮೀನಿನಲ್ಲಿ ಕಟ್ಟಿರುವ ಮನೆಗೆ ನಾವು ವಾಸ ಮಾಡಲು ಬಿಡ್ತಾ ಇಲ್ಲ, ಕಟ್ಟಿರುವ ಮನೆಯೂ ಸಹ ಹಾಗೆ ಪಾಳು ಬಿದ್ದಿದೆ. ಶಿವಣ್ಣ, ಪಾತಯ್ಯ, ರಘುನಾಥ್, ಗಂಗಯ್ಯ ಎನ್ನುವವರು ನಮಗೆ ಜೀವ ಬೆದರಿಕೆ ಕೂಡ ಹಾಕ್ತಾ ಇದ್ದಾರೆ ಅಂತ ಆ ಆರೋಪವನ್ನ ಮಾಡಿದ್ರು. ಇವರಿಂದ ನಮಗೆ ರಕ್ಷಣೆ ಬೇಕಾಗಿದೆ. ಹಲವು ಬಾರಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಪೊಲೀಸ್ ಠಾಣೆಗೆ ಬಂದು ಈ ಕುಟುಂಬದ ಸಹವಾಸಕ್ಕೆ ಹೋಗೋದಿಲ್ಲ ಅಂತ ಮುಚ್ಚಳಿಕೆ ಬರೆದುಕೊಟ್ಟು ಮತ್ತೆ ಗ್ರಾಮದಲ್ಲಿ ಇದೇ ರೀತಿಯ ಸಮಸ್ಯೆಯನ್ನು ನಮಗೆ ನೀಡ್ತಿದ್ದಾರೆ. ಪ್ರತಿದಿನ ಕೀಳಾಗಿ ನಮ್ಮನ್ನ ಕಂಡು ನೆಮ್ಮದಿಯಿಂದ ಜೀವನ ಸಾಗಿಸೋದಕ್ಕೆ ಬಿಡ್ತಾ ಇಲ್ಲ. ಈ ಗ್ರಾಮದಲ್ಲಿರುವ ಮೇಲ್ವರ್ಗದ ಸಮುದಾಯದ ಕೆಲ ವ್ಯಕ್ತಿಗಳಿಂದ ದಬ್ಬಾಳಿಕೆ ದೌರ್ಜನ್ಯದಿಂದಾಗಿ ನಾವು ಗ್ರಾಮವನ್ನು ತೊರೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಜೀವರಕ್ಷಣೆಗೆ ಜಿಲ್ಲಾಧಿಕಾರಿಯವರೇ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ನಮಗೆ ನ್ಯಾಯವನ್ನು ಕೊಡಿಸಬೇಕಿದೆ. ಈ ದಬ್ಬಾಳಿಕೆ ಕೋರರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಬೇಕಿದೆ ಅಂತ ಮಾಧ್ಯಮದ ಮುಂದೆ ನೊಂದ ಕುಟುಂಬದವರು ಆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ವರದಿ ಶ್ರೀಕಾಂತ್ ಗುಬ್ಬಿ, Rashtra Kranti News.
ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ.
ಎಲ್ಲರೂ ಮಾತಿರ ಅನ್ನೋದವ್ರು ಅರ್ಧ ಮಾತೆ ಏನು ಮಾತಾಡಲ್ಲ ಗೊತ್ತಾ? ಅದೇ ಮಾತೆ.
ನಾವು ಹುಟ್ಟಬಾರ್ದಾಯ್ತು, ಹುಟ್ಟಿದೀವವ್ವ, ಅದಕ್ಕೆ ಏನು ಮಾಡೋಕತ್ತೆ? ನೀವು ಅಂದಲ್ಲ ಮೊನ್ನೆ ನೆನ್ನೆ ತೆಂಗಿನ ಸಸಿ ಕಡ್ದಾಕ್ತೀನಿ ಅಂತ ಅಂದಲ್ಲ.
ನಾವ್ ಯಾರು ಒಂದೇ ಇಲ್ಲ, ನಾವ್ ಯಾರು ಒಂದೇ ಇಲ್ಲ, ನಾವ್ ಯಾರು ಒಂದಿಲ್ಲ.
ಹಾಂ, ಸ್ಯಾಂಕ್ಷನ್ ಮಾಡಿಕೊಟ್ರೆ ಮನೆ ಇದು ಪಂಚಾಯತ್ಗೆ ಬೇಕಾದ್ರೆ ಹೋಗಿ ತೆಗಿಸಿ ರೆಕಾರ್ಡ, ಪಂಚಾಯತ್ಗೆ ರೆಕಾರ್ಡ್ ಐತೆ ನನ್ನ ಹತ್ರವ.
ಗೌರ್ಮೆಂಟ್ ನಿಂದ ಕೊಟ್ಟಿರೋದು ಲೋನ.
ಈ ಪಂಚಾಯತ್ಗೆ ಕೊಟ್ಟರೆ ಮನೆನೂ ನಿಂದಲ್ಲ ಅನ್ನಿಸ್ತೀವಿ ಅಂತಾರೆ.
ಇದು ನಮ್ದೇ ಅಂತ ಇಲ್ಲಿ ತಂದು ಕಟ್ಟಕ ದನ ಮೇಕೆ.
ನಿಮ್ಮನ್ನ ಬದುಕಕ್ಕೆ ಬಿಡಲ್ಲ ಅಂತ ಜೀವ ಬೆದರಿಕೆ ಆಗ್ತಾರೆ.
ಸರಿ, ಯಾರೋ ಒಬ್ರು ಮಾತಾಡಿ ಒಂತ ನಿಂತ್ಕೊಳ್ರಿ ನೀವು ಮಾತಾಡಂಗಿದ್ರೆ. ಓ ಅಲ್ಲೊಬ್ರು ಇಲ್ಲೊಬ್ರು ನಿಂತ್ಕೊಂಬಿಡ್ರಿ ನೀವು, ವಿಡಿಯೋ ಬರಲ್ಲ.
ನಮಗೆ ದಯಮಾಡಿ ಇದಕ್ಕೆ ರಕ್ಷಣೆ ಕೊಡಬೇಕು.
ರೋಡಲ್ಲಿ ಓಡಾಡಂಗೂ ಇಲ್ಲ ನಾವು. ಮಾತೆತ್ತಿರ ಅದೇ ಏನೈತ ಮಾತೆತ್ತಿರ ವಲ್ಯ ಮಾರ್ಗ ಅಲ್ಲ, ವಲ್ಯ ಮಾರ್ಗ
ಮಾದು ಒಲಿಯ ಅಂತಾರೆ, ನೀರು ಹಿಡಿಯಕ್ಕೆ ಬಿಡಲ್ಲ ಸರ್ ನಮ್ಮನ್ನ. ನಮಗೆ ನೀರು ಹಿಡಿಯಕ್ಕೆ ಅಧಿಕಾರ ಇಲ್ವಾ ಸರ್ ಟ್ಯಾಂಕಿ ಒಳಗೆ? ನಾವು ಒಲಿಯ ಒಲೆಯ ಸರ್, ಹುಟ್ಟಿರೋ ತಪ್ಪ ಸರ್, ಒಲಿ ಜಾತಿಲಿ ಹುಟ್ಟಿರೋ ತಪ್ಪೇನು ಹೇಳಿ, ತಪ್ಪು ಅಂತ ನೀವು ಹೇಳ್ಬಿಡಿ, ನಮಗೆ ಜಾತಿ ಬದಲಾವಣೆ ಮಾಡಿಕೊಡಿ.
ಇರೋ ಬ್ಯಾಡ ಬೇಡ, ಎಲ್ಲ ಅವ್ರಿಗೆ ಅವ್ರನ್ನೇ ಬರ್ಸ್ಕೊಂಬಿಟ್ಟು ಅವರೇ ಹೋಗ್ಬಿಡ್ಲಿ ಹಾಳಾಗಿ.
ನಾವು ಒಲೆಯಾಗಿ ಹುಟ್ಟಿರೋದು ತಪ್ಪಂತೆ, ಇವ್ರು ಪಕ್ಕದಾಗ ಇರೋದು ತಪ್ಪಂತೆ, ಇವರು ಇಲ್ಲಿ ಮ ಪಕ್ಕದಾಗ ಮನೆ ಕಟ್ಕೊಂಡ್ರಂತೆ, ನಾವು ಎಸ್ ಸಿ ಸೇರ್ಕೊಂತೀವಿ, ನೀವು ನೀವು ಮನೆ ಕಟ್ಕೊಂಡು ಇಲ್ಲಿ ಸೇರ್ಕೊಂಡ್ರೆ ಅಂತ.
ನಾವು ಬಿಟ್ಟೆ ಹೋಗ್ತೀವಿ ಎಲ್ಲಾರು.
ಮನೆ ಕಟ್ಟಿರೋ ಮನೆಗೆ ಬಾಗ್ಲಿಕ್ಕೆ ಒಳಗೆ ಹೋಗೋಕ್ಕಾಗಿಲ್ಲ ಸರ್. ಬೇಕಾದ್ರೆ ಬನ್ನಿ ತೋರಿಸ್ತೀನಿ. ಎಲ್ಲೋ ದೇಶದಲ್ಲಿ ನಮ್ಮ ಹದಿನೈದು ಹದಿನೈದು ಮನೆ ಕುಲ ಇರ್ತೀವಿ ನಮ್ಮದು. ಕುಲದಾಗ ಒಂದೊಂದು ಮೂಟೆ ಅಡಿಕೆ ತೆಗ್ದು ಹಾಕು ಅಂತ ಗಲ್ಡ ಅಂತ ಅವನೇ, ಗಲ್ಡ ಗಲ್ಡಣ್ಣ ಅಂತವ. ಅವನು ಮಗ ಕೆಲಸ ತಗೋನಂತೆ, ಒಂದು ವರ್ಷ ಸಂಬಳ ಹೋಗ್ಲಿ ಅಂತ ಕೇಳ್ತಾನೆ ಅವನು. ನಲ್ವತ್ತೈವತ್ತು ಸಾವಿರ ಸಂಬಳ ಐತೆ ಕೆ ಬಿಲ್, ನನ್ನ ಮಗ ಕೆಲಸ ಮಾಡ್ತಾನೆ, ಒಂದು ವರ್ಷ ಸಂಬಳ ಹೋಗ್ಲಿ ಕೇಳಿ ಕಳ ನಿನಗೋಸ್ಕರ ಅಂತಾನೆ. ನಿಮ್ಮ ನಿನ್ನ ಒಬ್ಬನ ತೆಗೆದ್ರೆ ಇನ್ನು ಒಬ್ಬನ ತೆಗ್ದಿದ್ದೀವಿ, ಇವರಿಬ್ಬರಿಂದ ಲೆಕ್ಕಕ್ಕಿಲ್ಲ ನಮಗೆ ಅಂತ ಕೇಳ್ತಾರೆ. ನಾವು ಎಲ್ಲಿಗೆ ಹೋಗ್ಬೇಕು ಸರ್ ನ್ಯಾಯ? ನಮಗೆ ಯಾರು ಸರ್ ನ್ಯಾಯ ಕೊಡ್ಸಾರು? ಎಲ್ಲ ಕಡೆ ಹೋಗಿ ಬಂದಿದ್ದೀವಿ ಸರ್, ಯಾವ ಸರ್ಟಿಫಿಕೇಟ್ ಎಲ್ಲ ಮಡಿಕೊಂಡಿದ್ರು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನೋಡಿ ಈ ಮನೆಗೆ ಬರೋಕ್ಕಾಗ್ತಾ ಇಲ್ಲ. ಮನೆಗೆ ಪಂಚಾಯತಿಗೆ ಹೋಗಿ ರೆಕಾರ್ಡ್ ತೆಗ್ಸಿ, ಪಂಚಾಯತ್ಗೆ ನನ್ನ ಹೆಸರು ಐತೆ ಮನೆದು, ಮಾದೇವಮ್ಮ ಅಂತ ನಮ್ಮ ಮಿಸ್ಸಸ್ ಹೆಸರು. ಆದರೆ ಮನೆ ಬಾಕ್ಲಿಕ್ಕೆ ಹಂಗೆ ಒಳಗೆ ಹೋಗೋಕ್ಕಾಗ್ತಾ ಇಲ್ಲ. ಕಂಡವ್ರ ಮೇಲೆ ಬದುಕ್ತಾ ಇದ್ದೀನಿ ಬೆಂಗಳೂರಾಗೆ. ಎಲ್ಲ ತೋಲು ಸಾಕಾಗೈತೆ. ಇವತ್ತು ನಿಮ್ಮನ್ನು ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ.
ನಮ್ಗೆ ಇನ್ಯಾರವ್ರು ಅವರೇ ನಮ್ಗೆ ಏನೋ ಜವಾಬ್ದಾರಿ ಆದ್ರು.
ಇವಾಗ ನೋಡಿ ಮನೆಯ ಇಷ್ಟು ಜನ ಸೇರ್ಕೊಂಡು ಮನೆ ಕಟ್ಸಿರು, ರೆಡ್ಡಂಡ ಮನೆ ಕಟ್ಸಿರು, ಕಟ್ಟು ಮನೆ ಏನಾರು ಮನೆ ಮತ್ತೆ ನೋಡೋಣ ಅಂತವ. ಆ ಬಿಡು ಹೋಲಿ ಕಟ್ಕೊಂಡಿರಲಿ ಅಂತ ನಾವು ಅದಕ್ಕೂ ಬಿಟ್ಟು ಈ ಮನೆಗೆ ಬರೋಕೆ ನನ್ನ ಬಿಡ್ತಾ ಇಲ್ಲ ಅವರು. ಇಲ್ಲಿ ನಾನು ಎಲ್ಲಿಗೆ ಹೋಗ್ಬೇಕು ಹೇಳಿ? ನನಗೆ ಜಾಗನೇ ಇಲ್ವಾ ಪ್ರಪಂಚದ ಮೇಲೆ? ನಾನು ಕೂಲಿ ಮಾಡ್ಕೊಂಡು ಎಷ್ಟು ದಿನ ಅಂತ ಹೊರಗಡೆ ಇರೋಕ್ಕಾಗುತ್ತಾ?
ಇಲ್ಲೆಲ್ಲಾರ ಓಡಾಡಂಗೂ ಇಲ್ಲ ನಮ್ಮ ಹುಡುಗರು.
ನೋಡಿ ಬಾಕ್ಲಿಕ್ಕಿಲ್ಲ, ಇದು ಇದು ಆಗೈತೆ, ಬಾಕ್ಲಿಕ್ಕೆ ಬಿಡ್ತಾ ಇಲ್ಲ ಇವರು. ಈ ಮನೆನೂ ನಂದು ಅಂತವ್ರೆ, ಅದು ನಂದು ಅಂತಾರೆ, ಮಧ್ಯದಾಗ ಒಂದು ಚೂರು ಐತೆ ಅದು ನಂದು ಅಂತಾರೆ. ನಾನು ಎಲ್ಲಿಗೆ ಹೋಗ್ಬೇಕು ಹೇಳಿ? ನನಗೆ ನ್ಯಾಯ ಕೊಡಿಸಿ, ನನಗೆ ಜೀವನ ಬೆದರಿಕೆ ತುಂಬ ಐತೆ. ಅವನು ಶಿವಣ್ಣ ಅಂತ ಹೇಳ್ತಾನೆ, ನಿನ್ನ ಕೊಲೆ ಮಾಡೇ ಮಾಡ್ತೀನಿ ಅಂತ ಶಬ್ದ ಮಾಡ್ಯಾರ. ನಾನು ತಿಂಗಳಿಗೆ ಒಂದು ಸಲ ಎರಡು ಸಲ ಬರ್ತೀನಿ ಸರ್ ಊರಿಗೆ. ಅವ್ರು ಬಂದರು ಇಲ್ಲಿ ತೋಟದಾಗ ಬರಲ್ಲ, ಹಂಗೆ ಹೋಗ್ತೀನಿ ಮಂತೆಯಿಂದ ಬಂದು. ಇಷ್ಟು ನಂಗೆ ಅನ್ಯಾಯ ಮಾಡ್ತಾನೆ.
ಅದೇ ಮಾಡ್ತೀವಿ ಅಂತ ಜೀವ ಬೆದರಿಕೆನೂ ನಮ್ಗೆ ಹಾಕ್ಯಾರ ಸರ್.
ಯಾರು ಅವ್ರ ಹೆಸರುಗಳು?
ಇವರ ಇವರ ಯಜಮಾನ್ರು ಶಿವಣ್ಣ ಅಂತವ, ರಘುನಾಥ್ ಅಂತವ, ನಿನ್ನ ಕೊಲೆ ಮಾಡಿ ಹತ್ತು ಒಂದು ಹತ್ತು ಕ್ವಿಂಟಲ್ ಅಡಿಕೆ ಹೋಗ್ಲಿ ಬೇಕಾದ್ರೆ ನಿನ್ನಿಂದವ, ನಿನ್ನಿಂದ ಎಷ್ಟು ಲಕ್ಷ ಖರ್ಚಾದತ್ತ ಆಗಲಿ ನಿನ್ನಂತೂ ಜೀವ ಸಮೇತ ಬಿಡಲ್ಲ. ನಿಮ್ಮ ಅಣ್ಣನ ಸಾಯಿಸಿದ್ದೀವಿ, ಇಲ್ಲಿ ವರ್ಷ ನಿಮ್ಮ ಅಣ್ಣ ಬಂದಿದ್ದ ಹಿಂಗೆ ಸತ್ವದ ಕೊರಗಿ ಕೊರಗಿ ಎರಡು ಏಟ್ ಬಿಡ್ತಿದ್ದಂಗೆ, ನೀವು ಒಂದಲ್ಲ ಒಂದು ಸಾಯದೆ ನಿಮ್ಮ ಸಾವೇ ನಿಮ್ಗೆ ಖಚಿತ ಅಂತ ಅಂತ ಹೇಳ್ತಾವ್ರಿ.
ಯಾರು ಹೇಳ್ತಿರೋದು ಆ ಥರ?
ಶಿವಣ್ಣ, ರಘುನಾಥು, ಈ ಹೆಂಗಸ್ರುಗಳೆಲ್ಲವ ನಾವು ರೇಪ್ ಕೇಸ್ ಹಾಕ್ತೀವಿ ಕಣ ನಿನ್ನ ಮೇಲೆ, ನಿಮ್ಮನ್ನ ಏನಾದ್ರು ಹೆಚ್ಚಿಗೆ ಬಂದರೆ ಇಲ್ಲಿಗೆ ಈ ಜಾಗಕ್ಕೆ ರೇಪ್ ಕೇಸ್ ಫಿಟ್ ಮಾಡ್ತೀವಿ ಗ್ಯಾರಂಟಿ ಅಂತ ಹೇಳ್ತಾವ್ರಿ.
ಅವ್ರ ಹೆಸರು?
ನಮ್ಗಿನ್ನೇನೋ ಹೆಚ್ಚು ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ ಹೇಳಿ.
ನೀಲಮ್ಮ, ಸಿದ್ಲಿಂಗಮ್ಮ, ರೇಣುಕಮ್ಮ.
ಓಡಾಡಕ್ಕ ನಮ್ಗೇನೇ ಆದರೂ ಅವರೇ ಇನ್ನು.
ಆಮ್ಯಾಕ ಅವ್ರ ಮಕ್ಕಳನ್ನ ಹಿಂದೆ ಒಂದ್ಸಲ ಹಿಂಗೆ ಕಂಪ್ಲೇಂಟ್ ಆದಾಗ ಅವ್ರ ಮಗಳನ್ನ ತಂದು ಇದೇ ಜಾಗದಾಗೆ ಬ್ಯಾಂಡೇಜ್ ಮಾಡಿಸ್ಕೊಂಡು ಕಂಪ್ಲೇಂಟ್ ಆದ ಸಂದರ್ಭದಲ್ಲಿ ನಿನ್ನ ಎಫ್ ಐ ಆರ್ ಮಾಡ್ಸೋಕ್ಕಂತ ರೆಡಿ ಮಾಡ್ಕೊಂಡಿದ್ರು ನಮ್ಮ ಮೇಲೆ. ಆ ಸಂದರ್ಭ ನಮ್ಮ ಊರಿನ ಗ್ರಾಮಸ್ಥರು ಬಂದು ನಮ್ಮನ್ನು ಕಾಪಾಡ್ಯಾವ್ರಿ. ಅವನು ಅಂಥ ಹುಡುಗಲ್ಲ, ಯಾವುದೇ ಕಾರಣಕ್ಕೂ ಅವ್ನು ಅಂಥ ಕೆಲಸ ಮಾಡಲ್ಲ ಅಂತ ಊರು ಜನ ಬಂದು ಅವತ್ತು ಉಳಿಸಿರು. ಅವತ್ತು ಉಳಿಸಿ ಅವತ್ತಿಂದವ ಬಿಡ್ತೀವಿ ಅಂತ ಹೇಳೋದು ಅಲ್ಲಿ ಬಂದು ಇಲ್ಲಿ ಬಂದು ಈ ಕೆಲಸ ಮಾಡ್ತಾರೆ. ನಿಮ್ಮನ್ನು ಇಲ್ಲಿ ರೋಡ್ ಮಗ್ಲಾಗೆ ನಮ್ಮ ಮನೆ ಮಗಳೇ ಜಮೀನು ಕಟ್ಕೊಂಡು ನಮ್ಮನ್ನು ಎಸ್ ಸಿ ಮಾಡ್ತಾರೆ ಅಂತ ದನ ಬಿಡ್ತಾರೆ, ಮೇಕೆ ಬಿಡ್ತಾರೆ, ಏನು ಕೇಳಂಗಿಲ್ಲ ನಾವು.
ಮಾತೆತ್ತಿದ್ರೆ ಇನ್ನೇನಿಲ್ಲ, ಒಲೆರಂಗ್ ಅದಿರು ಅಷ್ಟೇ, ಇನ್ನೇನು ಅನ್ನಕ್ ಬರಲ್ಲ ಅವ್ರಿಗೆ.
ಬೇಕಾದ್ರೆ ಬನ್ನಿ, ಉದ್ದೇಶಪೂರ್ವಕವಾಗಿ ಒಂದು ಮನೆ ಕಟ್ಸ್ಯಾರಿ ನಮ್ಮ ಜಮೀನೊಳಗೆ. ಈ ಸರ್ಕಾರಿ ಲ್ಯಾಂಡ್ ಏನು ಕೊಟ್ಟಿತ್ತು ಸ್ಕೆಚ್ ಕಾಪಿ ಪ್ರಕಾರ, ಆ ಸ್ಕೆಚ್ ಪೇಪರಿಗೆ ನಾವು ಇಲ್ವೇ ಇಲ್ಲ ಈಗ ಆಲ್ರೆಡಿ. ಆ ಸ್ಕೆಚ್ ಕಾಪಿ ನೀನು ಡೂಪ್ಲಿಕೇಟ್ ಮಾಡಿಸ್ಕೊಂಬಂದಿದ್ಯಾ ಅಂತಾರೆ. ಇದು ಸರ್ಕಾರ ಕೊಟ್ಟಿರೋದು ಇಲ್ಲ ನಾವು ಡೂಪ್ಲಿಕೇಟ್ ಮಾಡಿಸ್ಕೊಂಬಂದ್ರೆ ನೀವೇ ತೀರ್ಮಾನ ಮಾಡ್ಬೇಕು ಸರ್. ನಮಗೆ ನ್ಯಾಯ ಕೊಡಿಸಿ.
ನಮ್ಗಿನ್ ಇದು ಈ ತೀರ್ಮಾನ ಆಗ್ಬಿಡ್ಬೇಕು ಈ ಸತ್ಯ.
ಇವು ಐತೆ, ಹಕ್ಕುಪತ್ರನೂ ಐತೆ, ಎಮ್ ಆರ್ ಐತೆ, ಕಂದಾಯ ಕೂಡ ಕಟ್ಟಿದ್ದೀನಿ. ಇಷ್ಟೆಲ್ಲ ಇದ್ದು ಇಲ್ಲಿ ಇಟ್ಟಿಗೆನೂ ಕೂಡ ಒಡ್ಸಿದ್ದೀನಿ ಮನೆ ಕಟ್ಟೋಣಂತವ. ಈ ತಿಗುಳು ಜನಾಂಗಕ್ಕೆ ಸೇರ್ಕೊಂಡಿದ್ದವರು ನಮ್ಮನ್ನು ಯಾವ ಯಾವುದೇ ಕಾರಣಕ್ಕೂ ನಿಮ್ಗೆ ಇಲ್ಲಿ ಜಾಗ ಬಿಡಲ್ಲ, ನಿಮ್ಮನ್ನು ನಮ್ಮ ಪಕ್ಕದಾಗ ಇಟ್ಕೊಂಡು ಇಟ್ಕೊಂಡ್ರೆ ನಾವು ಒಲೆದಾಗ್ತೀವಿ, ನೀವು ಎಸ್ ಸಿ ಜನ, ನೀವು ನಮ್ಮ ಪಕ್ಕದಾಗ ಇರ್ಕೂಡ್ದು ಅಂತ ಅವತ್ತಿಂದ ದೌರ್ಜನ್ಯವಾಗಿ ಇಷ್ಟು ಜನ ನಮ್ಮನ್ನು ಹೀಯಾಮಾನವಾಗಿ ಅಂದ್ಕೊಂಡು ನೋಡಿ ನಮ್ಮ ಅಣ್ಣನ ಬೆಳಿಗ್ಗೆ ಹೊಡೆದು, ನಮ್ಮ ಅಣ್ಣನ ಬೆಳಿಗ್ಗೆ ಹೊಡೆದು, ನಮ್ಮ ಅತ್ತಿಗೆನೂ ಹೊಡೆದು, ಈಗ ಒಂದು ವರ್ಷದಿಂದಲೂ ಎಲ್ಲ ಸ್ಟೇಷನ್ಗೂ ಎಲ್ಲ ಕಡೆಗೂ ಕಂಪ್ಲೇಂಟು ಕೂಡ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟು ನಮಗೆ ನ್ಯಾಯ ದೊರಕಿಲ್ಲ. ಇದುವರೆಗೆ ಆಯಿತು. ಒಂದು ಯಾವುದೇ ಕ ಇಲ್ಲಿ ಬಂದು ಬರ್ಸ್ಕೊಂತಾರೆ, ಅಲ್ಲಿ ಬಂದು ಬರ್ಕೊಡ್ತಾರೆ, ನಿಮ್ಮ ಸುದ್ದಿ ಬರಲ್ಲ ಅಂತವ. ಇಲ್ಲಿ ಬಂದು ಬೆಳಗ್ಗೆ ಎದ್ದು ಜಗಳ ಮಾಡ್ತಾರೆ, ಮಾತಾಡ್ತೀವಿ ಅಡಿಕೆ ಕತ್ತರಿಸಿ ಹಾಕ್ತೀವಿ, ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಜೀವ ಬೆದರಿಕೆನೂ ನಮ್ಗೆ ಹಾಕ್ಯಾರ ಸರ್.
ಯಾರು ಅವ್ರ ಹೆಸರುಗಳು?
ಇವರ ಇವರ ಯಜಮಾನ್ರು ಶಿವಣ್ಣ ಅಂತವ, ರಘುನಾಥ್ ಅಂತವ, ನಿನ್ನ ಕೊಲೆ ಮಾಡಿ ಹತ್ತು ಒಂದು ಹತ್ತು ಕ್ವಿಂಟಲ್ ಅಡಿಕೆ ಹೋಗ್ಲಿ ಬೇಕಾದ್ರೆ ನಿನ್ನಿಂದವ, ನಿನ್ನಿಂದ ಎಷ್ಟು ಲಕ್ಷ ಖರ್ಚಾದತ್ತ ಆಗಲಿ ನಿನ್ನಂತೂ ಜೀವ ಸಮೇತ ಬಿಡಲ್ಲ. ನಿಮ್ಮ ಅಣ್ಣನ ಸಾಯಿಸಿದ್ದೀವಿ, ಇಲ್ಲಿ ವರ್ಷ ನಿಮ್ಮ ಅಣ್ಣ ಬಂದಿದ್ದ ಹಿಂಗೆ ಸತ್ವದ ಕೊರಗಿ ಕೊರಗಿ ಎರಡು ಏಟ್ ಬಿಡ್ತಿದ್ದಂಗೆ, ನೀವು ಒಂದಲ್ಲ ಒಂದು ಸಾಯದೆ ನಿಮ್ಮ ಸಾವೇ ನಿಮ್ಗೆ ಖಚಿತ ಅಂತ ಅಂತ ಹೇಳ್ತಾರೆ.